ಅವರೆಲ್ಲ ಕಾಡಾನೆ ಹಾವಳಿಯಿಂದ ರೊಚ್ಚಿಗೆದ್ದಿದ್ರು. ಕೊನೆಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ವಾಹನಗಳಿಗೆ ದಿಗ್ಬಂಧನ ಹಾಕಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. Saraguru ತಾಲೂಕಿನ thelugumasahalli ಗ್ರಾಮದಲ್ಲಿ ಶನಿವಾರ ಕಾಡಾನೆ ಹಾವಳಿ ತಡೆಯುವಲ್ಲಿ ವಿಫಲವಾದ ಮೊಳೆಯೂರು ಅರಣ್ಯ ವಲಯ ಇಲಾಖೆ ಸಿಬ್ಬಂದಿಗಳನ್ನು ದಿಗ್ಬಂಧಿಸಿ ಸ್ಥಳಕ್ಕೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಭೇಟಿ ನೀಡುವವರೆಗೂ ಬಂಧನದಿಂದ ಬಿಡುಗಡೆಗೊಳಿಸುವುದಿಲ್ಲ ಅಂತ ಆಗ್ರಹಿಸಿ ರೈತರು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ. ಮಾನವ ಕಾಡು ಪ್ರಾಣಿಗಳ ಸಂಘರ್ಷಕ್ಕೆ ಅರಣ್ಯ ಇಲಾಖೆ ಕೂಡಲೇ ಪರಿಹಾರ ನೀಡಬೇಕು, ಕಾಡಾನೆ ಹಾವಳಿ ತಡೆಗೆ ಕ್ರಮ ವಹಿಸಬೇಕು ಅಂತ ಒತ್ತಾಯಿಸಿ ರೈತರು ಮೊಳೆಯೂರು ಅರಣ್ಯ ವಲಯದ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಪ್ರತಿಭಟನಾ ವೇಳೆ ಅರಣ್ಯ ಇಲಾಖೆ ಅಧಿಕಾರಿಗಳು 15 ದಿನದೊಳಗೆ ರೈತರ ಸಭೆ ಕರೆದು ಸಮಸ್ಯೆಗಳನ್ನು ಚರ್ಚಿಸಿ ಇತ್ಯರ್ಥಪಡಿಸುವುದಾಗಿ ನೀಡಿದ ಭರವಸೆ ಈಡೇರಿಸಿಲ್ಲ. ಕಾಡಾನೆಗಳು ನಿರಂತರವಾಗಿ ರೈತರ ಬೆಳೆಗಳನ್ನು ಹಾವಳಿ ಮಾಡುತ್ತಿದ್ದರೂ ತಡೆಯುವಲ್ಲಿ ಮೀನಮೇಷ ಎಣಿಸ್ತಾ ಇದ್ದಾರೆ ಅಂತ ಆರೋಪಿಸಿದ ಪ್ರತಿಭಟನಾಕಾರರು ಅರಣ್ಯ ಇಲಾಖೆ ವಿರುದ್ಧ ವಿವಿಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. thelugumasahalli ಗ್ರಾಮದ ಕೂಸಪ್ಪ ಎಂಬುವರ ಜಮೀನಿನ ಪೈಕಿ 2 ಎಕರೆ ಬಾಳೆ ತೋಟಕ್ಕೆ ನುಗ್ಗಿದ್ದ ಕಾಡಾನೆಗಳು ಹಾನಿ ಮಾಡಿದ್ದಲ್ಲದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಳವಡಿಸಿದ್ದ ಬೋರ್ ಪೈಪ್ಗಳು, ಹೆಡ್ ವಾಲ್, ಸೋಲಾರ್ ಬೇಲಿ ಹಾಗೂ ಶೆಡ್ ಅನ್ನ ಕಿತ್ತೆಸೆದು ತುಂಬಾ ಹಾನಿ ಮಾಡಿವೆ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಈ ಕುರಿತು ವಿಷಯ ತಿಳಿಸಲು ಇಲಾಖೆಯ RFO, ACF, CCF ಅಧಿಕಾರಿಗಳಿಗೆ ಫೋನ್ ಕರೆ ಮಾಡಿದರೆ ಸ್ವೀಕರಿಸ್ತಾ ಇಲ್ಲ. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರೈತರ ಸಮಸ್ಯೆಗಳನ್ನು ಆಲಿಸುವವರೆಗೂ ಇಲಾಖಾ ಸಿಬ್ಬಂದಿಗಳು ವಾಹನಗಳನ್ನು ಬಿಡುವುದಿಲ್ಲ ಅಂತ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿ ದಿಗ್ಬಂಧನವನ್ನ ಮಾಡಿದ್ರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಕೆಎಂ ವೀರಭದ್ರಪ್ಪ ಈ ಸಂದರ್ಭ ಮಾತನಾಡಿ, ಕಾಡು ಪ್ರಾಣಿಗಳ ಹಾವಳಿ ತಡೆಗೆ ಅಧಿಕಾರಿಗಳು ಶಾಶ್ವತ ಪರಿಹಾರ ನೀಡಬೇಕು. ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನ ದಿಗ್ಬಂಧನಗೊಳಿಸಿದ್ದರೂ ಹಿರಿಯ ಅಧಿಕಾರಿಗಳು ತಲೆಕೆಡಿಸಿಕೊಳ್ತಾ ಇಲ್ಲ. ಹೀಗಾದರೆ ಅರಣ್ಯ ಸಂಪತ್ತನ್ನ ಹೇಗೆ ರಕ್ಷಣೆ ಮಾಡ್ತಾರೆ? ರೈತರ ಸಮಸ್ಯೆಗಳನ್ನ ಆಲಿಸ್ತಾರಾ? ಇಂತಹ ಅಧಿಕಾರಿಗಳನ್ನ ಬೇರೆಡೆ ವರ್ಗಾಯಿಸಬೇಕು ಅಂತ ಒತ್ತಾಯ ಮಾಡಿದ್ರು. ಬಸವ ಬಳಗ ತಾಲೂಕು ಅಧ್ಯಕ್ಷ ಅಂಚಿಪುರ ಗಣಪತಿ ಮಾತನಾಡಿ, ರೈತರು ಬೆಳೆದ ಬೆಳೆಗಳನ್ನು ರಕ್ಷಿಸಲು ತುಂಬಾ ಕಷ್ಟಪಡಬೇಕಾಗಿದೆ. ಕಾಡಾನೆಗಳು ರೈತರ ಬೆಳೆಗಳನ್ನು ನಾಶ ಮಾಡ್ತಾ ಇವೆ. ಇದಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರವೂ ಬರ್ತಾ ಇಲ್ಲ. ನಷ್ಟ ಭರಿಸುವ ಕೆಲಸವನ್ನ ಇಲಾಖೆ ಮಾಡುವುದಿಲ್ಲ. ಇದಲ್ಲದೆ ರೈತರ ಸಮಸ್ಯೆಗಳನ್ನು ಆಲಿಸಲು ಶೀಘ್ರದಲ್ಲೇ ಸಭೆ ಕರೆದು ಚರ್ಚಿಸಿ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಸಲ್ಲಿಸುವ ಭರವಸೆ ನೀಡಬೇಕು. ಆದರೆ ಅದು ನಡೆದಿಲ್ಲ. ಕೂಡಲೇ ಸಭೆ ಕರೀಬೇಕು ಅಂತ ಮನವಿಯನ್ನ ಮಾಡಿದ್ರು. ಗ್ರಾಮದ ಮುಖಂಡರಾದ ಶಾಂತಮಲ್ಲಪ್ಪ, ಕೂಸಪ್ಪ, ಪಾಪಣ್ಣ, ಪರಶಿವ, ಜಯಕುಮಾರ್, ಮಹೇಶ್, ಪುಟ್ಟಸ್ವಾಮಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ಬಸವರಾಜು, ಪುರದ ಶೆಡ್ಡು ಲೋಕೇಶ್, ಆನಂದ, ರಘುಪತಿ, ಪ್ರಭುಸ್ವಾಮಿ, ರಾಜು, ಎಂಎಸ್ ಮಲ್ಲಿಕಾರ್ಜುನ್, ಕೆಂಪಣ್ಣ, ಶಿವಶಂಕರ್, ಪ್ರಕಾಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಸರಿ ಸರ್.
ನೀವು ಮಾತಾಡಿ ಸರ್, ಅವ್ರು ಮಾತಾಡಿ, ನೀವು ಮಾತಾಡಿ.
ತೆಲುಗುಮಸಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ರೈತರೆಲ್ಲ ಒಂದಲ್ಲ ಎರಡು ಸ್ಟ್ರೈಕ್ ಮಾಡಿ ಮಟಿಗೇರ್ಲೋಗಿ ಒಂದು 500-600 ಜನ ಸೇರಿ ಅದರ ಬಗ್ಗೆ ACF ಬಂದು ನಾನು 15ನೇ ತಾರೀಕು ಒಂದು ಮೀಟಿಂಗ್ ಮಾಡ್ತೀನಿ, ಅದರೊಳಗೆ ಪರಿಹಾರ ಹುಡುಕ್ತೀನಿ, ಆನೆಗಳು ಬರಬಾರ್ದಾಗಿ ಕಂಬಿ ಹಾಕ್ಸ್ಕೊತೀನಿ ಭರವಸೆ ಕೊಟ್ಟೋದ್ರು. ಆದರೂ ಸಹ ಅವರು ಯಾವುದೇ ಥರದ ACF ಸ್ಪಂದಿಸ್ತಾ ಇಲ್ಲ, ಅವ್ರ ಮೇಲಧಿಕಾರಿನೂ ಸಹ ಸ್ಪಂದಿಸ್ತಾ ಇಲ್ಲ. ಜೊತೆಗೆ ಆನೆ ಕಂಬಿ ಹಾಕ್ಸ್ತೀನಿ ಅಂತ ಹೇಳಿದ್ರು, ಅದು ಆಗಿಲ್ಲ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಆನೆ ಕಾಯ್ತಕ್ಕಂಥ ಅವರಿದೆಲ್ಲ ಕಮ್ಮಿ AC guard ಆಗ್ಬೋದು, ಅವ್ರುಗಳು ಮಾತ್ರ ಇಲ್ಲಿ ಬರೋದು. ACF ಅಲ್ಲಿ ರೇಂಜರಲ್ಲಿ ಯಾರೂ ಸ್ಪಂದಿಸ್ತಾ ಇಲ್ಲ ರೈತರಿಗೆ. ಇದಕ್ಕೆ ಮೇಲ್ಪಟ್ಟ ಅಧಿಕಾರಿಗಳಾಗಲಿ ಇದಕ್ಕೆ ಬಂದಂಥ ಸರ್ಕಾರ ಸ್ಪಂದಿಸಿ ರೈತರ ಸ್ಪಂದನೆಗೆ ಒಳ್ಳೇದು ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಅರಣ್ಯ ಇಲಾಖೆ ಕಳೆದ ಸುಮಾರು 1.5-2 ವರ್ಷಗಳಿಂದ ಆನೆ ದಾಳಿಯಿಂದ ಸಾಕಷ್ಟು ಫಸಲು ನಷ್ಟ ಹಾಗೂ ಜೀವಹಾನಿಗೂ ನಷ್ಟ ಆಗ್ತಕ್ಕಂಥ ವ್ಯವಸ್ಥೆ ಇದ್ದರೂ ಕೂಡ ಅರಣ್ಯ ಇಲಾಖೆಯವರು ಯಾವುದೇ ಕ್ರಮವನ್ನು ವಹಿಸ್ತಾ ಇಲ್ಲ. ಈಗಾಗಲೇ ತೆಲುಗುಮಸಹಳ್ಳಿ ಹಾಗೂ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಕೂಡ ನಾವು ಪ್ರತಿಭಟನೆಯನ್ನು ಕೂಡ ಮಾಡಿ ACF ಕೂಡ ಇದಕ್ಕೆ ಭರವಸೆ ಕೊಟ್ಟಿದ್ರು, ಅವ್ರ ಭರವಸೆ ಈಡೇರಿಲ್ಲ. ರಾತ್ರಿ ಕೂಡ ಆನೆ ಬಂದು ಈಗಾಗಲೇ ಒಂದು ಬೋರ್ವೆಲನ್ನು ಒಡೆದಾಕಿದ್ರು ಕೂಡ ಫೋನನ್ನು ಕೂಡ ಅವರು ಸ್ವೀಕಾರ ಮಾಡ್ತಾ ಇಲ್ಲ CCF ಅವರು. ಈ ರೀತಿ ರೈತರ ಬಗ್ಗೆ ಉದಾಸೀನವನ್ನು ತೋರ್ತಾ ಇರತಕ್ಕಂತಹ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇದೆ. ಇದ್ರ ಬಗ್ಗೆ ಕೂಡಲೇ ಸರ್ಕಾರ ಕಠಿಣವಾದಂಥ ಈ ಒಂದು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ರೈತರಿಗೆ ಆಯ್ತಾ ಇರತಕ್ಕಂಥ ನಷ್ಟವನ್ನು ತುಂಬೋದ್ರ ಮೂಲಕ ಇಲ್ಲಿ ಆನೆಗೆ ಶಾಶ್ವತವಾದ ಆನೆ ದಾಳಿಯಿಂದ ನಮ್ಮನ್ನು ಶಾಶ್ವತವಾದಂಥ ರಕ್ಷಣೆಯನ್ನು ನೀಡಬೇಕು ಅಂತ ನಾವೆಲ್ಲರೂ ಕೂಡ ಈ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ತೆಲುಗುಮಸಹಳ್ಳಿ, ನನ್ನ ಹೆಸರು ಬಿ ಕೂಸಪ್ಪ ಅಂತೇಳಿ. ನಾನೀಗಾಗಲೇ ಈಗ ಒಂದು ತಿಂಗಳ ಹಿಂದೆ 2 ಎಕರೆ ನೇಂದ್ರ ಬಾಳ ಹಾಕಿದ್ದೆ. ಆ ನೇಂದ್ರ ಬಾಳನ ಸ್ವಲ್ಪ ಸುಮಾರು 1 ಎಕರೆ ಬಾಳನ ಆನೆ ದಾಳಿ ಮಾಡಿ ಸುಮಾರು ಎಲ್ಲ ಒಂದು 100-150 ಗಿಡನ ಎಲ್ಲನೂ ಮೇದು ಹಾಳಾಗೋಯ್ತು. ಅವತ್ತೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಈ ಅರಣ್ಯ ಇಲಾಖೆದವ್ರಿಗೆ ಎಲ್ರಿಗೂ ಕೂಡ ಫೋನ್ ಕಾಲ್ ಮಾಡಿದ್ರು ಕೂಡ ಅವ್ರು ಸಂಜೆವರೆಗೆ ಗಂಟೆ ಯಾರು ಸ್ಪಂದಿಸಲಿಲ್ಲ. ತಿರ್ಗಾ ಮಾರನೆಗೆ ನಾನು ಮಾಜರು ಮಾಡ್ತೀನಿ ಅಂತ ಬೇಗೂರು ಫಾರೆಸ್ಟ್ರು ಬಂದರು. ತಿರ್ಗಾ ಅದನ್ನು ಮಾಡ್ಕೊಂಡೋದ್ರು. ತಿರ್ಗಾ ಅದ್ರ ಬಗ್ಗೆ ಒಂದು ಹೋರಾಟ ಮಾಡಿ ನಮ್ಮ ಎಲ್ಲ ರೈತ ಬಾಂಧವರೆಲ್ಲ ಸೇರಿ ಈಗಾಗಲೇ 29/4/2025ನೇ ಇಸ್ವಿ ಮಳೆಯೂರು ಶಾಖೆಯಲ್ಲಿ ನಾವು ಪ್ರತಿಭಟನೆಯನ್ನು ನೆರವೇರಿಸ್ತಿದ್ದು. ರೈತ ಬಾಂಧವರೆಲ್ಲ ಸುಮಾರು 700-800 ಜನ ಅಲ್ಲಿ ಭಾಗಿಯಾಗಿದ್ದರು. ಅವತ್ತು ಕೂಡ ಅರಣ್ಯ ಇಲಾಖೆದವರು ನಮ್ಮ SF sir ಮಾತ್ರ ಮಧ್ಯಾಹ್ನ 3 ಗಂಟೆಯಲ್ಲಿ ಬಂದರು. ಆದರೂ ಕೂಡ CCF ಯಾವುದೇ ಕಾರಣಕ್ಕೂ ಅಲ್ಲಿಗೆ ಸ್ಪಂದಿಸಲಿಲ್ಲ, ಬರಲೂ ಇಲ್ಲ. ನನಗೆ ಯಾವುದೇ ಕೋರ್ಟ್ ಇದೆ ಅಂತೇಳಿ ಅವ್ರನ್ನ ನಮ್ಗೆ ಯಾರು ಬಂದು ಸ್ಪಂದಿಸಲಿಲ್ಲ. ಹಾಗಾಗಲೇ ಅಲ್ಲೆಲ್ಲ ಸಮಾಧಾನ ಮಾಡಿ 3 ಗಂಟೆಯಲ್ಲಿ ಒಂದು ತೀರ್ಮಾನ ತಗೊಂಡು ನೆಕ್ಸ್ಟು ಪ್ರತಿ ತಿಂಗಳು ನಮ್ಮ ಮಳೆಯೂರು ವಲಯದ ಅರಣ್ಯ ಇಲಾಖೆ ವತಿಯಿಂದ ಮತ್ತು ರೈತರು ಎಲ್ಲ ಮುಖಂಡರು ಕೂಡಿ ತಿಂಗಳಿಗೊಂದು ಸಾರಿ ರೈತರ ಕಷ್ಟಗಳನ್ನು ನಿವಾರಣೆ ಮಾಡ್ತೀವಿ, ಅವ್ರಿಗೇನು ಕುಂದುಕೊರತೆಗಳನ್ನು ಬಗೆಹರಿಸ್ತೀವಿ ಅಂತೇಳಿ ಒಂದು 15ನೇ ತಾರೀಕು ಪ್ರತಿ ತಿಂಗಳು ಮೀಟಿಂಗ್ ಕರತೀವಿ ಅಂತ ಹೇಳಿದ್ರು. ಈಗಾಗಲೇ ಹೋದ 15ನೇ ತಾರೀಕು ಯಾವ ಮೀಟಿಂಗ್ನು ಕೂಡ RFO ನಮ್ಮನ್ನು ಕರೀಲಿಲ್ಲ. ಮತ್ತು ಇನ್ನೊಂದು ವಾರದಲ್ಲಿ ನಾನು CCF ಕರೆಸಿ ಎಡಿಯಾಲದಲ್ಲಿ ನಾವು ಎಲ್ಲ ರೈತ ಬಾಂಧವರು ಮತ್ತು ಕಾರ್ಯಕರ್ತರು, ಅಧಿಕಾರಿಗಳು ಎಲ್ಲ ಮಾತಾಡಿ ಇದರ ಬಗ್ಗೆ ರೈತರು ಆಗ್ತಿರೋ ಅನ್ಯಾಯಗಳು, ಆನೆ ದಾಳಿಯಿಂದ ಪಾರು ಮಾಡ್ತೀವಿ, ಇನ್ನು ಮಿನಿಸ್ಟ್ರ್ ಲೆವೆಲ್ ಗಂಟ ಹೋಗಿ ನಾವು ನಿಮಗೆ ಪರಿಹಾರ ಕಂಡುಹಿಡ್ತೀವಿ ಅಂತ ಹೇಳಿದ್ರು. ಅದನ್ನು ಕೂಡ ಮಾಡಲಿಲ್ಲ. ಮತ್ತು ನಮಗೆ ಈಗ ಒಂದು 15 ದಿವಸದಲ್ಲಿ ಒಂದು ಕರೆ ಮಾಡಿದ್ರು SF, ನಾಳೆ 3 ಗಂಟೆಗೆ CCF ಬರ್ತಾವ್ರ, ನಿಮ್ಮ ಮುಖಂಡರುಗಳೆಲ್ಲ ಒಂದು ನಂಬರ್ ವಾಟ್ಸಪ್ ಮಾಡಿ, ಜೊತೆಗೆ ನೀವು ರೈತರೆಲ್ಲ ಬನ್ನಿ ಅಂತ ಹೇಳಿದ್ರು. ನಾಳೆ 3 ಗಂಟೆಗೆ ನಾವು ಅಲ್ಲೇ ಹೋಗಬೇಕು. ತಿರ್ಗಿ ಬೆಳಗ್ಗೆನೆ ಕ್ಷಮಾಪಣೆ ಕೇಳ್ತಾ ಇದ್ದೀನಿ, ಇದನ್ನು ಪೋಸ್ಟ್ ಬಂದ್ ಮಾಡ್ತಾ ಇದ್ದೀನಿ, ಇವತ್ತು ಮೀಟಿಂಗ್ ಆಗಲ್ಲ, ನೆಕ್ಸ್ಟ್ ಡೇಟ್ ಕೊಡ್ತೀನಿ ಅಂತ ಹೇಳಿದ್ರು. ಇದಾಗಿ 15 ದಿವಸ ಆದರೂ ಕೂಡ ನಮ್ಗೆ ಯಾವುದೂ ಮಾಹಿತಿ ಬಂದಿಲ್ಲ. ಹೀಗಾಗಿ ನಾವು ಪ್ರತಿಭಟನೆ ಮಾಡಿ ನಮ್ಗೆ ಪ್ರತಿಫಲ ಏನೂ ಸಿಕ್ಕಿಲ್ಲ. ಈಗಾಗಲೇ ರೈತರು ಈಗಾಗಲೇ ಎಷ್ಟೋ ಬೆಳೆಯನ್ನು ನಷ್ಟ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ಈ ಬೆಳೆ ನಾಶ ಮಾಡೋದಕ್ಕಿಂತ ಹೆಚ್ಚಾಗಿ ಬೋರ್ವೆಲ್ಗಳು ಸುಮಾರು 1 ಲಕ್ಷ 2 ಲಕ್ಷ ಖರ್ಚು ಮಾಡಿ ನಾವು ಬೋರ್ ಹಾಕ್ಸ್ತಿರ್ತೀವಿ. ಈಗ ಆನೆಗಳೇನಾಗಿದೆ, ಬಂದು ಬೋರ್ವೆಲ್ಲನ್ನು ಕಿತ್ತು ಅದನ್ನು ಎಲ್ಲನೂ ಹಾಳು ಮಾಡ್ತಾ ಇವೆ. ಆವಾಗ ನಮ್ಮ ಬೋರ್ನ ಕಿತ್ತು ಹಾಳು ಮಾಡಿಬಿಡ್ತು ಅಂತಂದ್ರೆ ನಾವು ಈ ಕಂಗಾಲದ ಮಳೆಗಾಲದಲ್ಲಿ ನಾವು ಬೆಳೆ ಬೆಳೆದೆ ಯಾವ ರೀತಿ. ಈಗಾಗಲೇ ಮೊನ್ನೆ ರಾತ್ರಿ ನನ್ನ ಜಮೀನಲ್ಲಿ ಬಂದು ಬೋರ್ನೆಲ್ಲ ಕಿತ್ತು ಮತ್ತು ಫಿಲ್ಟ್ರು, PVC pipe ಮತ್ತು ಕೆ ಎಲ್ಲನೂ ಹಾಳು ಮಾಡಿದೆ. ಅದನ್ನು ಕೂಡ ನಾನು ನನ್ನ ಬೆಳಗ್ಗೆಯಿಂದ ನಮ್ಮ ಮಳೆಯೂರು ವಲಯದ ಅರಣ್ಯ ಇಲಾಖೆಯ RF ಆಗ್ಬೋದು, ಮತ್ತು ಬೇಗೂರು RF ಆಗ್ಬೋದು, ಮತ್ತು ACF ಆಗ್ಬೋದು, CCFಗೂ ಕೂಡ ನಾನು ಫೋನ್ ಮಾಡಿದ್ದೀನಿ. CCF ಕೇಳ್ಕೊಳ್ಳೋದು ಒಂದೇ, ಯಾವುದೇ ಫೋನ್ ಮಾಡಿದ್ರು ಅವರು ಫೋನ್ನ ರಿಸೀವ್ ಮಾಡ್ತಾಯಿಲ್ಲ. ಜೊತೆಗೆ ನಾವು ಬರೆದು ವೀಡಿಯೋ ಮಾಡಿ ಅದನ್ನು ಕಳಿಸಿರ್ತೀವಿ, ಅದನ್ನು ನೋಡಿಲ್ಲ. ಅದನ್ನೇ ನೋಡಿದ ಮೇಲೆ ಅವರು ಯಾವ ಕೆಲಸ ಮಾಡಿದ್ರು? ಜೊತೆಗೆ ಪ್ರತಿಭಟನೆ ಮಾಡಿದ ದಿನ ಕೋರ್ಟ್ಗೊಂದು ವಕಾಲತ್ತು ಹಾಕ್ಸಿ ಬರ್ಬೋದಾಗಿತ್ತು, ಆದರೂ ಕೂಡ ಅವರು ಸ್ಪಂದಿಸಲಿಲ್ಲ. ಅದಕ್ಕಾಗಿ ಇವರು ಮಾಡ್ತಕ್ಕಂಥದ್ದು ಭಾರಿ ಅನ್ಯಾಯವಾಗ್ತಾ ಇದೆ. ರೈತರಿಗೆ ಮುಂದೆ ಯಾವುದೇ ಥರದ ಆನ ದಾಳಿ ಮಾಡಿ ನಮ್ಮ ರೈತರನ್ನ ಬೆಳೆ ನಾಶ ಮಾಡಬಾರ್ದು. ತಕ್ಷಣ ಆ ಬೋರ್ವೆಲ್ ಯಾವುದೇ ಕಾರಣಕ್ಕೂ ಬೋರ್ವೆಲ್ ಹಾಳು ಮಾಡಬಾರ್ದು. ಮುಂದಿನ ಒಂದು ರೈತರಿಗೆ ಒಳ್ಳೆ ಕೆಲಸಗಳನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಇದು ಹೋರಾಟವನ್ನು ಬಿಡಲ್ಲ. ಇನ್ನು 15 ದಿವಸದೊಳಗೆ ಇವರು ಅರಣ್ಯ ಅಧಿಕಾರಿಗಳು ಎಲ್ಲ ಸಿಬ್ಬಂದಿಗಳು ಬಂದು ಮಾಡಿಕೊಟ್ಟಿಲ್ಲ ಅಂತಂದ್ರೆ ಇದು ಮತ್ತೆ ಅಘೋರವಾದ ಪ್ರತಿಭಟನೆಯನ್ನು ನಾವು Saraguru ಭಾಗದಲ್ಲಿ ಮಾಡಬೇಕಾಗಿತ್ತು. ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ನಮ್ಮ ಅರಣ್ಯ ಮಂತ್ರಿಗಳ ತನಕ ಇದು ಮುಟ್ಟಬೇಕು, ಮೇಲ್ಮಟ್ಟಕ್ಕೆ ಹೋಗ್ಬೇಕು, ನಮ್ಗೆ ರೈತರಿಗೆ ಒಳ್ಳೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತು.